ವೀಕ್ಷಕ ಬಂಧುಗಳಿಗೆ ಪ್ರೀತಿಪೂರ್ವಕವಾದಂತಹ ನಮಸ್ಕಾರ. ಇವತ್ತಿನ ದಿವಸ ನಾವು ಸಂತರ ಮತ್ತು ಮಹಂತರ ಜೀವನ ಕಾಲದಲ್ಲಿ ನಡೆದಂತಹ ಒಂದು ನೈಜ ಘಟನೆ ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ನಾನಿವಾಗ ಇಷ್ಟಪಡ್ತಾ ಇದ್ದೀನಿ. ಈ ಕಥೆ ಹೆಚ್ಚು ಕಡಿಮೆ ಶಿವಾಜಿ ಮಹಾರಾಜರ ಕಾಲಕ್ಕೆ ಸಂಬಂಧಪಟ್ಟದ್ದು. ಆ ಕಾಲದಲ್ಲಿ ಮಹಾರಾಷ್ಟ್ರದಲ್ಲಿ ಸಂತ ಪರಂಪರೆಯಲ್ಲಿ ವಿಶಿಷ್ಟವಾದಂತಹ ಒಂದು ಸ್ಥಾನ ಪಡೆದಿರುವವರು ಸಂತ ತುಕಾರಾಮರು. ನಿವೃತ್ತಿ, ಜ್ಞಾನದೇವ್, ಸೋಪಾನ, ಮುಕ್ತಾಬಾಯಿ, ಏಕನಾಥ್, ನಾಮದೇವ್, ತುಕಾರಾಮ್. ತುಕಾರಾಮ್ ಕೊನೆಯವರು. ಇಡೀ ಅವರ ಮನೆಯವರು ಕೂಡ ಎಲ್ಲರೂ ಕೂಡ ಆ ಒಂದು ಸಂತ ಪರಂಪರೆಯಲ್ಲಿ ಒಬ್ಬರಿಗಿಂತ ಒಬ್ಬರು ತುಂಬ ಹೆಸರು ಪಡೆದವರು. ಮರಾಠಿ ಸಾಹಿತ್ಯದಲ್ಲಿ ಅಭಂಗಗಳು ಅಂತಿದ್ದಾವೆ. ನಮ್ಮಲ್ಲಿ ಏನು ನಾವೀಗ ಭಜನೆ ಕೀರ್ತನೆಗಳು ಹೇಳ್ತವೆ, ಅದಕ್ಕೆ ಅಲ್ಲಿ ಅಭಂಗಗಳು ಅಂತ ಕರೀತಾರೆ. ಶ್ರೇಷ್ಠವಾದಂಥ ಅಭಂಗಗಳನ್ನು ಕೊಟ್ಟಿರ್ತಕ್ಕಂಥ ಆ ಒಂದು ಮನೆತನ, ಅದರಲ್ಲಿ ತುಕಾರಾಮರು ಕೊನೆಯವರು. ಕತೆ ಈ ರೀತಿ ಪ್ರಾರಂಭ ಆಗುತ್ತೆ. ಒಮ್ಮೆ ತುಕಾರಾಮರು ಅವರು ಕೀರ್ತನೆಗೆ, ಹರಿನಾಮ ಸಂಕೀರ್ತನೆಗೆ ಇದಕ್ಕೆ ಮಾತ್ರ ವಿಶೇಷವಾದಂಥ ಒತ್ತು ಕೊಟ್ಟವರು. ದೇವತಾರ್ಚನೆ, ಪೂಜನೆ ಇದಕ್ಕೆ ಅವರು ಜಾಸ್ತಿ ಮಹತ್ವ ಕೊಟ್ಟಿರಲಿಲ್ಲ. ಯಾಕೆಂದರೆ ಸಂತ ಪರಂಪರೆಯಲ್ಲಿ ಬಂದವರೆಲ್ಲರೂ ಕೂಡ ವೇದವಾಂಗ್ಮಯ ಜ್ಞಾನವನ್ನು ಪ್ರಚುರಪಡಿಸತಕ್ಕಂತಹ ವೈದಿಕ ವರ್ಗದವರಿಗಿಂತ ಜನಸಾಮಾನ್ಯರಿಗೆ ಅತಿ ಹೆಚ್ಚು ಸಂಪರ್ಕಿಸಬಹುದಾದಂತಹ ಒಂದು ಮಾಧ್ಯಮ ಭಕ್ತಿಯೋಗ ಅಂತ. ಆ ಭಕ್ತಿಯೋಗದಲ್ಲಿ ಅನೇಕ ರೀತಿಯ ಸಂಕೀರ್ತನೆಗಳನ್ನು, ದೇವರ ನಾಮಗಳನ್ನು ರಚನೆ ಮಾಡಿ ತುಕಾರಾಮರು ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಅವರಿಗೆ ಭಗವಂತನ ವಿಚಾರವನ್ನು ಹೇಳ್ತಾ, ಈ ಭಗವಂತನನ್ನು ತಲುಪಬೇಕಾದ ಈ ಕಲಿಯುಗದಲ್ಲಿ ಅತ್ಯಂತ ಹತ್ತಿರವಾದಂತಹ ಮಾರ್ಗ ಯಾವುದು ಎನ್ನುವಂಥದ್ದು ಭಕ್ತಿಯೋಗ ಮಾತ್ರ. ಆದ್ದರಿಂದ ಆ ಭಕ್ತಿ ಮಾರ್ಗದ ಮುಖಾಂತರ ಪರಮಾತ್ಮನನ್ನು ಸಾಧನೆ ಮಾಡಿದರೆ ನಮಗೆ ಜೀವನದಲ್ಲಿ ಬೇಕಾದಂಥ ಎಲ್ಲ ಸುಖ ಶಾಂತಿಗಳು ನೆಮ್ಮದಿಯು ಸಿಗುತ್ತೆ, ಪ್ರಾಪ್ತಿ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಎನ್ನುವಂಥ ಮಾತನ್ನು ತುಕಾರಾಮ್ ಮಹಾರಾಜರು ಹೇಳ್ಕೊಂಡು ಬರ್ತಾ ಇದ್ದರು. ಅವರ ಸಂಕೀರ್ತನೆ ಎಷ್ಟೊಂದು ಮಟ್ಟಿಗೆ ಬೆಳೀತು ಅಂತ ಹೇಳಿದರೆ, ಮಹಾರಾಷ್ಟ್ರದಲ್ಲಿ ಆ ಕಾಲದಲ್ಲಿ ಆ ಪ್ರಾಂತ್ಯದ ಯಾವ ಮೂಲೆ ಹೋದ್ರೂ ಕೂಡ ಅವ್ರದ್ದೊಂದು ಸಂಕೀರ್ತನೆ ಇದೆ ಅಂತ ಹೇಳಿದ ತಕ್ಷಣ ಜನಸಾಮಾನ್ಯರು ಗೊತ್ತಲ್ಲ, ಕೂಲಿ ಕಾರ್ಮಿಕರಿರ್ಬೋದು, ಕೃಷಿಕರಿರ್ಬೋದು, ಸಾಮಾನ್ಯರಿರ್ಬೋದು, ಒಟ್ಟಿನಲ್ಲಿ ಜಾಸ್ತಿ ವಿದ್ಯಾವಂತರಲ್ಲದೆ ಇರ್ತಕ್ಕಂಥ ಜನಸಾಮಾನ್ಯರು ಹೆಚ್ಚು ಸಂಖ್ಯೆಯಲ್ಲಿ ಸೇರಿಕೊಂಡು ಆ ಕೀರ್ತನೆಗಳಲ್ಲಿ ಭಾಗಿಯಾಗಿ ಆ ಕೀರ್ತನೆಯ ನಿಜವಾದ ಸಾರಾಂಶವನ್ನು ಪಡ್ಕೊಂಡು ಅವರ ಜೀವನದಲ್ಲಿ ಯೋಗ್ಯವಾದಂತಹ ಒಂದು ಬೆಳಕನ್ನು ಕಾಣ್ತಾ ಇದ್ದರು. ಎಲ್ಲಿ ಒಳ್ಳೆಯದಿದೆಯೋ ಅಲ್ಲಿ ಕೆಳಕನ್ನು ನೋಡುವಂತಹ ಒಂದು ಸ್ವಭಾವದವರು ಇದ್ದೇ ಇರ್ತಾರೆ. ಹಾಗಾಗಿ ಇವರ ಸಂಕೀರ್ತನೆ ಇದನ್ನೆಲ್ಲ ನೋಡಿಬಿಟ್ಟು ಒಂದಿಬ್ಬರು ಅವರ ವಿರೋಧಿಗಳು ಅವರು ಒಟ್ಟು ಸೇರಿದರು. ಏನಾದರೂ ಮಾಡಿ ಇನ್ನು ಇವನಿಗೊಂದು ಮದ್ದು ಅರಿಬೇಕು ಅಂತ ಹೇಳಿಬಿಟ್ಟು ಪುಣೆಯಲ್ಲಿ ಅಲ್ಲಿರ್ತಕ್ಕಂಥ ಸ್ಥಳೀಯ ಆಡಳಿತ ಸಂಸ್ಥೆಯಲ್ಲಿ ದಾದಾಜಿ ಕೊಂಡದೇವ ಎನ್ನುತಕ್ಕಂಥದ್ದು. ದಾದಾಜಿಯವರು ನಿಜವಾಗಿಯೂ ಅವರು ಶಿವಾಜಿ ಮಹಾರಾಜರಿಗೆ ಶಸ್ತ್ರವಿದ್ಯೆಯನ್ನು ಕಲಿಸಿದಂತಹ ವ್ಯಕ್ತಿ.
ಅವರು ಆ ಪುಣೆಯಲ್ಲಿರ್ತಕ್ಕಂಥ ಸ್ಥಳೀಯ ಆಡಳಿತ ಸಂಸ್ಥೆಯಲ್ಲಿ ಮುಖ್ಯ ಸ್ಥಾನದಲ್ಲಿ ಅವರಿದ್ದರು, ಅಧಿಕಾರಿ ವರ್ಗದವರಿದ್ದರು. ಇವರಿಬ್ಬರೂ ಕೂಡ ಹೋಗಿ ವಿರೋಧಿಗಳು ಮೆಲ್ಲಗೆ ಒಂದೊಂದು ಫಿರ್ಯಾದಿ ಕೊಡ್ತಾರೆ. ಅವನು ನಮಗೆ ಪೂಜೆ ಪುರಸ್ಕಾರಗಳನ್ನು ವಿರೋಧಿಸ್ತಾನೆ, ಮೂರ್ತಿ ಪೂಜೆ ಬೇಡ ಅಂತ ಹೇಳ್ತಾನೆ, ಹೀಗೆ ಹೇಳ್ತಾನೆ, ಹಾಗೆ ಹೇಳ್ತಾನೆ, ಅದರಿಂದ ಅವನು ಭಕ್ತಿ ಮಾರ್ಗದಲ್ಲಿ ಮಾತ್ರ ಎಲ್ಲವೂ ಸಾಧ್ಯ ಅಂತೇಳಿ ಜನಸಾಮಾನ್ಯರನ್ನು ಒಗ್ಗೂಡಿಸ್ತಾನೆ. ಹಾಗಾಗಿ ಅವನನ್ನು ಒಮ್ಮೆ ನೀವು ಕರೆಸಿ ಅವನನ್ನು ವಿಚಾರಣೆ ಮಾಡಬೇಕು, ಅವನಿಗೆ ದಂಡನೆ ಬೇಕಾದ ಅಗತ್ಯ ಇದ್ದರೆ ಅವನಿಗೆ ದಂಡನೆಯನ್ನು ಕೊಡಬೇಕು ಅಂತ ಹೇಳ್ತಾನೆ. ಸಹಜವಾಗಿ ಅಧಿಕಾರಿ ಹತ್ರ ಒಂದು ಫಿರ್ಯಾದಿ ಬಂದ ತಕ್ಷಣ ಅಧಿಕಾರಿ ಹೇಳಿ ಕಳಿಸ್ತಾನೆ, ಯಾರ ಮೇಲೆ ಇದು ಫಿರ್ಯಾದಿ ಬಂದಿದೆಯೋ, ಅಪಾದನೆ ಬಂದಿದೆಯೋ ಅವನಿಗೆ ಹೇಳಿ ಕಳಿಸ್ತಾರೆ. ತುಕಾರಾಮ್ ಮಹಾರಾಜರು ಸರಿ ಅಂತೇಳಿ ಒಪ್ಕೊಂಡು ಬರ್ತಾರೆ. ಅವರಿಗೆ ಹಿಂದಿನ ಇದರ ವಿಚಾರದ ಬಗ್ಗೆ ಪರ ಅಥವಾ ವಿರೋಧ ಇದು ಯಾವುದರ ಬಗ್ಗೆ ಗೊಡವೆ ಇಲ್ಲ. ಅಂದರೆ ಸಂತರು ಯಾವ ರೀತಿ ಇರ್ತಾರೆ ಎನ್ನುವುದಕ್ಕೆ ಒಂದು ಸಣ್ಣ ಒಂದು ಉದಾಹರಣೆ ಈ ಒಂದು ಕತೆ ನಮಗೆ ಕಥೆಯಲ್ಲಿ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ತುಕಾರಾಮರು ನಡ್ಕೊಂಡು ಬರುವವರು ಪಾಪ, ಜಾಸ್ತಿ ಏನು ಅನುಕೂಲಸ್ಥರಲ್ಲ, ಜನಸಾಮಾನ್ಯರಂತೆ ಜನಸಾಮಾನ್ಯರೊಂದಿಗೆ ಜನಸಾಮಾನ್ಯಂತೆ ಇರುವಂಥವ್ರು. ಅಲ್ಲಿ ಅವ್ರು ನಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಎರಡು ಸಣ್ಣ ನದಿಗಳು, ಮುಲಾ ಮತ್ತು ಮುಠಾ ಅಂತೇಳಿ ಹೇಳ್ತಾರೆ ಮರಾಠಿಯಲ್ಲಿ. ಆ ನದಿಗಳ ಸಂಗಮ ಪ್ರದೇಶದಲ್ಲಿ ಕೂತ್ಕೊಂಡು ಇವರು ಸಂಕೀರ್ತನೆ ಪ್ರಾರಂಭ ಮಾಡ್ತಾರೆ. ಆ ನಾಮಕೀರ್ತನೆ ಸಂಕೀರ್ತನೆ ನಡೀತಾ ಇರಬೇಕಾದ್ರೆ ಆಸುಪಾಸಿನಲ್ಲಿರ್ತಕ್ಕಂಥ ಎಲ್ಲ ಜನಸಾಮಾನ್ಯರು ಅಥವಾ ಅಲ್ಲಿರ್ತಕ್ಕಂತಹ ಕೃಷಿಕರು, ಕೂಲಿ ಕಾರ್ಮಿಕರು ಎಲ್ಲರೂ ಬಂದ್ಕೊಂಡು ಸೇರಿಕೊಂಡು ಬಹಳ ಭಕ್ತಿಯುತವಾಗಿ ಎಲ್ಲ ಅವರ ಕೀರ್ತನೆಯನ್ನು ಕೇಳ್ತಾರೆ. ವಿಚಾರ ಅಲ್ಲಿ ದಾದಾಜಿ ಕೊಂಡದೇವರಿಗೂ ತಲುಪ್ತದೆ. ಇವರು ವಿಶಿಷ್ಟವಾದಂತಹ ಸಂತರು, ಹಾಗಾಗಿ ಅವರ ಬಗ್ಗೆ ನಾವು ವಿಚಾರಣೆ ಮಾಡಬೇಕು ಅಂತ ಹೇಳಿದ್ರೆ ನಾನು ಯಾವ ರೀತಿ ನಡ್ಕೋಬೇಕು ಎನ್ನುವಂಥದ್ದನ್ನು ತೀರ್ಮಾನ ಮಾಡಬೇಕು ಅಂತ. ಇಷ್ಟು ಈ ರೀತಿ ಸಂಕೀರ್ತನೆ ನಡೆದು ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಸೇರಿದ್ದಾರೆ ಎನ್ನುವಂಥ ವಿಚಾರ ದಾದಾಜಿ ಕೊಂಡದೇವರಿಗೆ ತಲುಪಿದ ಕೂಡಲೇ ಅವರು ಕೂಡ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನೋಡೋಣ ಇದು ವಿಷಯ ಏನಂತ ಹೇಳ್ಕೊಂಡು ನಾನೇ ಸ್ವತಃ ಬಂದು ಖುದ್ದು ನೋಡ್ತೀನಿ. ಹೇಗೂ ತುಕಾರಾಮರು ಅಲ್ಲಿವರೆಗೆ ಬಂದಿದ್ದಾರೆ, ಮುಲಾ ಮುಠಾ ಈ ಎರಡು ನದಿಗಳ ಸಂಗಮ ಪ್ರದೇಶದಲ್ಲಿದ್ದಾರೆ, ಸಂಕೀರ್ತನೆ ನಡೀತಾ ಇದೆ, ನಾನು ಅಲ್ಲೇ ಹೋಗ್ತೀನಿ ಅಂತ ಹೇಳ್ಕೊಂಡು ಅವರಲ್ಲಿ ಬರ್ತಾರೆ. ಬಂದ್ಕೊಂಡು ಅವರು ಕೂಡ ಕೇಳ್ತಾರೆ ಎಲ್ಲ ಸಂಕೀರ್ತನೆಗಳನ್ನು, ಅವರು ಇದನ್ನು ಮಾಡಿರ್ತಕ್ಕಂಥ ಎಲ್ಲ ಅಭಂಗ ರಚನೆಗಳನ್ನು ಕೇಳಿ ತುಂಬ ಪ್ರಭಾವಿತರಾಗ್ತಾರೆ. ಒಳ್ಳೆಯ ವಿಚಾರ ಇದೆ ಇವರಲ್ಲಿ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಈ ವಿರೋಧಿಗಳಿಗೆ ಏನಾದರೂ ಒಂದು ಪಾಠ ಕಲಿಸಬೇಕು. ಇವರದು ಫಿರ್ಯಾದಿಯಲ್ಲಿ ಯಾವುದೇ ಒಂದು ಇದಿಲ್ಲ, ಯಾವುದೋ ಸತ್ಯಾಂಶ ಇಲ್ಲ ಎನ್ನುವಂಥದ್ದು ಅವರಿಗೆ ಅರ್ಥ ಆಗುತ್ತೆ. ಆದರೂ ಕೂಡ ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಸಣ್ಣ ಒಂದು ಪ್ರಯೋಗ ಮಾಡ್ತಾರೆ. ಅಲ್ಲಿ ಸೇರಿರ್ತಕ್ಕಂಥ ಎಲ್ರಿಗೂ ಕೂಡ ಮರುದಿವಸಕ್ಕೆ ಭೋಜನ ವ್ಯವಸ್ಥೆಯನ್ನು ಮಾಡ್ತೀನಿ ನಾನು, ಎಲ್ಲರೂ ಅಲ್ಲೇ ಇರಬೇಕು, ನಾಳೆ ಇಂತಿಷ್ಟು ಸಮಯಕ್ಕೆ ಎಲ್ಲರೂ ಹಾಜರಾಗಬೇಕು, ಎಲ್ಲರೂ ಕೂಡ ಸಂಕೀರ್ತನೆ ಕಾರ್ಯಕ್ರಮ ಮುಗಿದ ಮೇಲೆ ಭೋಜನ ಸ್ವೀಕಾರ ಮಾಡಿ ಹೋಗಬೇಕು ಅಂತ ಹೇಳ್ತಾರೆ. ವಿಚಾರ ಈ ವಿರೋಧಿಗಳಿಗೆ, ಇಬ್ಬರಿಗೆ ಫಿರ್ಯಾದಿ ಕೊಟ್ಟಂಥ ವಿರೋಧಿಗಳಿಗೆ ಅವರಿಗೂ ತಲುಪುತ್ತೆ. ಅರೆ, ನಾವು ಹೇಳಿದೇನಪ್ಪ, ಅವರನ್ನು ಕರೆಸ್ಕೊಂಡು ಬಂದು ವಿಚಾರಣೆ ಮಾಡಿ ಅವರಿಗೆ ದಂಡನೆ ಕೊಡಿ ಅಂತ ಹೇಳಿದರೆ ಇವರು ಉಲ್ಟಾ ಅಲ್ಲಿ ಹೋಗಿ ಇವರೇ ಆ ಸಂಕೀರ್ತನೆಯಲ್ಲಿ ಭಾಗಿಯಾಗಿ ಮರುದಿವಸಕ್ಕೆ ಅಲ್ಲಿ ಇರತಕ್ಕಂಥ ಎಲ್ರಿಗೂ ಅನ್ನ ಸಂತರ್ಪಣೆಯ ಒಂದು ಕಾರ್ಯಕ್ರಮ ನೆರವೇರಿಸ್ತಾರಲ್ಲ.
ಏನಿದು ಆಶ್ಚರ್ಯ, ಏನಾದರೂ ಇದರಲ್ಲಿ ವಿಷಯ ಇರಲೇಬೇಕು, ಸರಿ ಅಂತ ಹೇಳ್ತಾರೆ. ಬರ್ತಾರೆ, ಅವರು ಚೆನ್ನಾಗಿ ಊಟ ಎಲ್ಲ ಮಾಡ್ತಾರೆ. ಕೊನೆಯಲ್ಲಿ ಅವರು ದಾದಾಜಿ ಕೊಂಡದೇವನನ್ನು ಕೇಳ್ತಾರೆ, ಏಕೆ ಈ ಥರ ಮಾಡಿದಿರಿ ನೀವು ಅಂತ. ಹಾಗಾದರೆ ಒಂದು ಕೆಲಸ ಮಾಡಿ, ಅವರೆಲ್ಲ ಕೀರ್ತನೆ ಮತ್ತು ಸಂಕೀರ್ತನೆ ಕೇಳಿದ ನಂತರ ನಾನು ಪ್ರಭಾವಿತನಾಗಿದ್ದೇನೆ ಅಂತ ಹೇಳ್ಕೊಂಡು ಅವರ ಪರವಾಗಿ ಮಾತನಾಡ್ತೇನೆ ಅಂತೇಳಿ ನೀವು ಅಂತ ಚಿಂತನೆ ಮಾಡೋದು ಬೇಡ. ನೀವು ಇಬ್ಬರೂ ಕೂಡ ಗೊತ್ತಲ್ಲ, ತುಕಾರಾಮರಿಗೆ ಅವ್ರ ಮನೆಗೆ ಹೋಗ್ತಾರೆ. ಇವರು ಅಲ್ಲಿ ಫಿರ್ಯಾದಿ ಹಿಡ್ಕೊಂಡು ಬಂದವರಿಗೆ ಹೇಳ್ತಾರೆ, ತುಕಾರಾಮರ ಮನೆಗೆ ಹೋಗಿ ನೀವು ಅವರಲ್ಲಿ ಹೋಗಿ ಭಗವಂತನ ನಿಜವಾದ ಸ್ವರೂಪ ಅರ್ಥ ಮಾಡಿಕೊಳ್ಬೇಕು ಅಂತ ಆದರೆ ಭಕ್ತಿ ಮಾರ್ಗದ ಮುಖಾಂತರ ಯಾವ ರೀತಿ ಹೋದರೆ ಸಾಧ್ಯ ಎನ್ನುವಂಥದ್ದನ್ನು ಅವರಲ್ಲಿ ಚರ್ಚೆ ಮಾಡಿ. ಒಂದು ವೇಳೆ ಆ ಚರ್ಚೆಯಲ್ಲಿ ತುಕಾರಾಮರು ಅದರಲ್ಲಿ ಏನಾದರೂ ಅವರು ಸೋತರೆ ಅವರನ್ನು ಕತ್ತೆ ಮೇಲೆ ಮೆರವಣಿಗೆ ಮಾಡಿಸ್ತೇನೆ ನಾನು. ಅದರೊಟ್ಟಿಗೆ ಒಂದು ವೇಳೆ ನೀವಿಬ್ಬರೂ ಕೂಡ ಅವನ ಹತ್ರ ಕೇಳಿ ಅವರಿಂದ ಸಮರ್ಪಕವಾದ ಜವಾಬನ್ನು ತಗೊಳ್ಳೋಕೆ ನಿಮ್ಮಿಂದ ಆಗದೆ ಹೋದರೆ ಅವನಿಗೆ ನಾನು ವಿಧಿಸ್ತೇನೆ ಅಂತ ಶಿಕ್ಷೆ ನಿಮಗೆ ಬರುತ್ತೆ ಅಂತ ಹೇಳಿ. ಸರಿ, ನೋಡೋಣ, ನಾವೇನಾದರೂ ಬುದ್ಧಿವಂತರಲ್ವಾ, ಶಾಸ್ತ್ರಾರ್ಥ ತಿಳಿದವರು, ವೈದಿಕ ಜ್ಞಾನ ತುಂಬ ಇದೆ ನಮ್ಮಲ್ಲಿ, ಹಾಗಾಗಿ ಅವನನ್ನೇ ನಾವು ಸೋಲಿಸ್ತೇವೆ ವಾದದಲ್ಲಿ ಎನ್ನುವಂಥ ಒಂದು ಜಂಬ ಇವರಲ್ಲಿತ್ತು. ಒಪ್ಕೊಳ್ತಾರೆ, ಹೋಗ್ತಾರೆ ತುಕಾರಾಮನ ಮನೆಗೆ. ದಾದಾಜಿ ಕೊಂಡದೇವರು ಮನೆಯ ಹೊರಭಾಗದಲ್ಲಿ ಕುತ್ಕೊಳ್ತಾರೆ. ಯಾಕಂದರೆ ಅವರಲ್ಲಿದ್ದರೆ ಇವರಿಗೆ ಸ್ವಲ್ಪ ತೊಂದರೆ ಆಗ್ಬೋದು, ಆದರೆ ಸುಮ್ಮನೆ ಹೊರಭಾಗದಲ್ಲಿ ಕೂತ್ಕೊಳ್ತಾರೆ. ಎಲ್ಲವನ್ನು ಕೇಳ್ತಾ ಕೇಳ್ತಾ ಅವ್ರು ಹೇಳಿರ್ತಕ್ಕಂಥ ಎಲ್ಲ ಭಂಗದ ಮುಖಾಂತರ ಹೇಳಿರ್ತಕ್ಕಂಥ ವಿಚಾರಗಳನ್ನು ಕೇಳಿದಂಥ ವಿರೋಧಿಗಳು, ಅರೆ ಇವನು ಹೇಳುವಂಥ ವಿಚಾರ ಅಂತೂ ಸತ್ಯದಾನೆ, ಇವನಿಗೆ ನಾವು ವಿರೋಧ ಮಾಡಲಿಕ್ಕೆ ನಮ್ಮ ಹತ್ರ ಯಾವ ಒಂದು ಆಧಾರವೂ ಇಲ್ಲ ಅಲ್ವಾ, ಕಾಣಿಸ್ತಾ ಇಲ್ಲ ಅಲ್ವಾ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇಷ್ಟ ಆಗುವಾಗ ತುಕಾರಾಮರು ನಿತ್ಯ ಪೂಜನೆ ಮಾಡ್ಕೊಂಡು ಬಂದು ವಿಠ್ಠಲನನ್ನು, ಅವರ ಆರಾಧ್ಯ ದೇವರು. ಅಲ್ಲಿ ದೇವರ ಕೋಣೆಯಲ್ಲಿ ಮಂಟಪದೊಳಗೆ ಒಂದು ಪುಟ್ಟದಾದಂತಹ ವಿಠ್ಠಲನ ಮೂರ್ತಿ ಇದೆ. ನೋಡ್ತಾರೆ, ಆ ಮಂಟಪದಲ್ಲಿ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ಕಾಣಿಸ್ತಾನೆ ಆ ವಿರೋಧಿಗಳಿಗೆ. ಇಬ್ಬರೂ ಕೂಡ ಕಣ್ಣೀರುಗರಿತಾ ಉದ್ದಂಡ ನಮಸ್ಕಾರ ಮಾಡ್ತಾರಂತೆ ಸಾಧುಗಳಿಗೆ. ತುಕಾರಾಮ್ ಮಹಾರಾಜರಿಗೆ ಕಾಲ ಮೇಲೆ ಬಿದ್ದುಕೊಂಡು ಹೇಳ್ತಾರೆ, ನಾವು ಯಾವುದೋ ಒಂದು ದುರುದ್ದೇಶದಿಂದ ನಿಮ್ಮಲ್ಲಿ ಬಂದಿದ್ದು, ಆದರೆ ನಿಮ್ಮ ಒಂದು ಹಿರಿಮೆ ಯಾವ ಥರ ಇದೆ ಅಂತೇಳಿ, ನಿಮ್ಮ ವ್ಯಕ್ತಿತ್ವ ಯಾವ ಥರ ಇದೆ ಅಂತೇಳಿ, ಆದರೆ ನಾವು ಇಲ್ಲಿ ಬಂದ ಮೇಲೆ ನಿಮ್ಮ ಹತ್ರ ವಾದ ಮಾಡಬೇಕಂತ ಬಂದವರೆಲ್ಲರೂ ಕೂಡ ಬಂದವರಿಗೆ ನೀವು ಜ್ಞಾನೋದಯ ಮಾಡಿಸಿದಿರಿ. ಇದೆಲ್ಲಕ್ಕಿಂತ ಮಿಗಿಲಾಗಿ ಸಾಕ್ಷಾತ್ ಶ್ರೀಕೃಷ್ಣನೇ ವಿಠೋಬನ ರೂಪ, ವಿಠಲನ ರೂಪದಲ್ಲಿ ನಮಗೆ ನಿಮ್ಮ ಮನೆಯಲ್ಲಿ ಕಾಣಿಸಿದ, ಅವನು ದರ್ಶನ ಕೊಟ್ಟ. ಇನ್ನು ನಿಮ್ಮನ್ನು ನಾವು ಏನು ಪ್ರಶ್ನಿಸೋಣ, ಏನು ಅಂತ ನಮ್ಮ ಪ್ರಶ್ನಿಸೋದಕ್ಕೆ ನಮಗೆ ಏನಾದರೂ ಆಧಾರ ಇದೆ? ಖಂಡಿತವಾಗಿಯೂ ಇಲ್ಲ. ಇಷ್ಟ ಆಗುವಾಗ ದಾದಾಜಿ ಕೊಂಡದೇವರು ಹೊರಭಾಗದಲ್ಲಿದ್ದವರು ಮನೆ ಒಳಗಡೆ ಬಂದು ಸೇರ್ತಾರೆ. ಆಗ ದಾದಾಜಿ ಕೊಂಡದೇವರು ಕೇಳ್ತಾರಂತೆ ಇವರಿಬ್ಬರಿಗೂ ಕೂಡ, ನೀವಿಬ್ಬರು ಈಗ ವಾದದಲ್ಲಿ ಸೋತಿದ್ದೀರಲ್ವಾ, ಕತ್ತೆ ಮೇಲೆ ಕೂರಿಸಿ ಮೆರವಣಿಗೆ ಏನು ಮಾಡಬೇಕೀಗ ಅಂತ ಹೇಳಿದಾಗ ಸಂತ ತುಕಾರಾಮರು ಒಂದು ಮಾತು ಹೇಳ್ತಾರೆ, ಬೇಡ, ಅವರು ಏನೋ ಒಂದು ಉದ್ದೇಶ ಇಟ್ಟುಕೊಂಡು ಅವರು ನನ್ನ ಅದರ ಮೇಲೆ ಫಿರ್ಯಾದಿ ಮಾಡಿಕೊಂಡು ಇದನ್ನು ತೀರ್ಮಾನ ಮಾಡಬೇಕು ಅಂತ ನಿಮ್ಮಲ್ಲಿ ಬಂದಿರ್ಬೋದು. ಆದರೆ ಇವತ್ತಿನವರೆಗೆ ಸತ್ಯಾಂಶ ಏನು ಅಂತ ತಿಳಿಯಿತಲ್ವೋ? ಸಂತರ ಜೀವನವೇ ಹೀಗೆ ನೋಡಿ. ಅವರ ಯಾರ್ಯಾರು ವಿರೋಧಿಗಳೇ ಇರ್ಬೋದು ಅಥವಾ ಎಂಥ ಯಾವುದೇ ರೀತಿಯ ಒಂದು ವೈರತ್ವ ಇಟ್ಕೊಂಡೇ ಬಂದಿರ್ಬೋದು, ಆದರೆ ಅವರ ಸಂಪರ್ಕಕ್ಕೆ ಬಂದ ತಕ್ಷಣ ಅವರೆಲ್ಲರೂ ಕೂಡ ಇವರ ವ್ಯಕ್ತಿತ್ವದಿಂದ ಪ್ರಭಾವಿತರಾಗ್ತಾರೆ. ಈ ಮಾತನ್ನು ಪುಷ್ಟೀಕರಿಸುವುದಕ್ಕೋಸ್ಕರ ಒಂದು ವೈಜ್ಞಾನಿಕವಾದಂತಹ ವಿಶ್ಲೇಷಣೆ ಇದೆ. ಇತ್ತೀಚೆಗೆ ನಮ್ಮ ಮನುಷ್ಯರಲ್ಲಿ ಕೆಲವರಲ್ಲಿ ನಾವು ಪ್ರಾಯ ಕಳೆದ ತಕ್ಷಣ ಸಹಜವಾಗಿ ನಮ್ಮ ಚರ್ಮ ಸುಕ್ಕುಗಟ್ಟುವುದು, ನಮ್ಮ ರೂಪ ಒಂಚೂರು ಕಳೆಗುಂದುವುದು, ಇಂಥದ್ದೆಲ್ಲ ಸಾಮಾನ್ಯವಾಗಿ ಎಲ್ಲರಲ್ಲಿ ಆಗುತ್ತೆ. ಆದರೆ ಇತ್ತೀಚೆಗೆ ಒಂದು ನಡೆದಂಥ ನೊಬೆಲ್ ಪ್ರೈಸ್ ವಿಜೇತರಾಗಿರ್ತಕ್ಕಂಥ ಎಲಿಜಬೆತ್ ಏನೋ ಅವರ ಹೆಸರಿದೆ, ಪಾಶ್ಚಾತ್ಯ ಒಬ್ಬರು ಇವರು ವೈದ್ಯರು, ಅವರು ಒಂದು ಸಂಶೋಧನೆಯನ್ನು ಮಾಡಿದರು ನೋಡಿ. ನಮ್ಮಲ್ಲಿ ಪ್ರತಿನಿತ್ಯವೂ ಕೂಡ ಸಹಸ್ರಾರು ಲಕ್ಷಗಟ್ಟಲೆ ಜೀವಕೋಶಗಳ ಉತ್ಪತ್ತಿ ಆಗ್ತಾ ಇರ್ತದೆ. ಒಂದು ಕೋಶ ಅದು ಒಡೆದು ಒಂದಿದ್ದದು 10 10,000 ಆಗ್ತಾ ಇರ್ತದೆ. ಈ ಪ್ರಕ್ರಿಯೆ ನಮಗೆ ಹೊರಭಾಗದಲ್ಲಿ ತಿಳಿತಾ ಇಲ್ಲ, ಇದು ನಿರಂತರವಾಗಿ ನಡೀತಾನೇ ಇರ್ತದೆ. ಈ ಪ್ರಕ್ರಿಯೆ ಎಷ್ಟರ ಮಟ್ಟಿಗೆ ಸಮರ್ಪಕವಾಗಿ ನಡೀತಾ ಹೋಗ್ತದೆ ಅಂತ ಹೇಳಿದರೆ, ಮನುಷ್ಯನಲ್ಲಿ ಬರತಕ್ಕಂತಹ ಚಿಂತನೆಗಳು ಅಥವಾ ದುರಾಲೋಚನೆಗಳು ಅಥವಾ ಮಾತ್ಸರ್ಯ ದೋಷ, ಇಂಥ ಎಲ್ಲ ಒಂದು ನೆಗೆಟಿವ್ ಫೋರ್ಸಸ್ ಅಂತ ಏನು ಕರಿತೇವೆ ನಾವು, ಇದು ಬೆಳೆದಂತೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಕೋಶಗಳು ಆ ವ್ಯಕ್ತಿಯ ಜೀವದಲ್ಲಿ ಒಂದು ನಿರ್ದಿಷ್ಟ ಪ್ರಾಯದ ನಂತರ 50-55ರ ನಂತರ ಅವು ಬೆಳವಣಿಗೆಯ ಹಂತವನ್ನು ಕುಂಠಿತಗೊಳಿಸ್ತವೆ, ವಿಕಸಿತವಾಗುವುದಿಲ್ಲ, ಅವರು ಕುಂಠಿತವಾಗ್ತಾ ಹೋಗ್ತದೆ. ಹಾಗಾಗಿ ಅಂಥ ವ್ಯಕ್ತಿ ಬೇಗನೆ ಪ್ರಾಯ 50ರಾಗೋದ್ರೊಳಗೆ ವೃದ್ಧಾಪ್ಯದ ಎಲ್ಲ ಲಕ್ಷಣಗಳು ಅವರಲ್ಲಿ ಕಾಣಿಸ್ಕೊಳ್ತಾವಂತೆ. ಆದರೆ ಯಾವತನಲ್ಲಿ ಸಕಾರಾತ್ಮಕ ಚಿಂತನೆಗಳಿರ್ತವೆ, ಯಾವತನು ನಿಜವಾಗಿಯೂ ಯೋಗ್ಯವಾದಂಥ ಚಿಂತನೆ, ಧನಾತ್ಮಕ ಚಿಂತನೆ, ತನ್ನ ಪರಿಸರಕ್ಕೆ ಮತ್ತು ತನ್ನ ಸಮಾಜಕ್ಕೆ ಒಳಿತಾಗಬೇಕು ಎನ್ನುವಂಥ ಒಂದು ಧನಾತ್ಮಕವಾದಂಥ ಚಿಂತನೆ ಬೆಳೆಸ್ಕೊಂಡು ಹೋಗ್ತಾ ಇರ್ತಾನೋ ಅವನಲ್ಲಿ ಆ ಎಲ್ಲ ಕೋಶಗಳು ವೃದ್ಧಿ ಆಗ್ತಾ ಇರುತ್ತವೆ. ಹಾಗಾಗಿ ಅಂಥವರು ಪ್ರಾಯ 65-70 ಕಳೆದ್ರೂ ಕೂಡ ಅವರ ಮುಖದಲ್ಲಿ ಆ ಮುದಿತನದ ಲಕ್ಷಣಗಳು, ಮುಖ ಸುಟ್ಟುಕೊಳ್ಳುವಂಥದ್ದು ಇದು ಯಾವುದು ಕಾಣಿಸ್ತಾ ಇಲ್ಲ. ಹಾಗೆ ಸಂತರು ಅಂತೇಳಿ ಮಹಾತ್ಮರು ಯಾರಿದ್ದಾರೆ ಅವರ ಜೀವನದಲ್ಲಿ ಸಾಮಾನ್ಯವಾಗಿ ನಾವೊಂದು ಬ್ರಾಡ್ ಔಟ್ಲೈನ್ ನೋಡ್ತಾನೆ ಹೋದರೆ ಅವರಲ್ಲಿ ಈ ಥರದ ವೃದ್ಧಾಪ್ಯದ ಸೂಚನೆಗಳು ಕಾಣಿಸ್ತವೆ. ಬಟ್ ಕಾಣಿಸುವಂಥ ಅವಧಿ ಸುಮಾರು 60, 65, 70 ಕಳೆದ ಮೇಲೆ ಇರುತ್ತೆ. ಅವರ ಮುಖ ಲಕ್ಷಣದಲ್ಲಿ ಯಾವುದೇ ಹೆಚ್ಚು ವ್ಯತ್ಯಾಸಗಳು ಕಂಡು ಬರ್ತಾ ಇಲ್ಲ. ಇದು ವೈಜ್ಞಾನಿಕ ನಡೆದಿರ್ತಕ್ಕಂತಹ ಸಂಶೋಧನೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸಂತರಾಗಿರ್ತಕ್ಕಂತಹ ತುಕಾರಾಮ್ ಮಹಾರಾಜರು ಈ ಒಂದು ಗುಣವನ್ನು ಅವರ ವಿರೋಧಿಗಳ ವಿಚಾರದಲ್ಲಿ ತೋರ್ಪಡಿಸಿದ್ದನ್ನು ನೋಡಿ ದಾದಾಜಿ ಕೊಂಡದೇವರಿಗೆ ತುಂಬ ಆಶ್ಚರ್ಯವಾಗುತ್ತೆ.
ಹೇಳ್ತಾರೆ, ನಿಜವಾಗಿಯೂ ನೀವು ನಿಜವಾಗಿಯೂ ಸಂತರು ಮಹಾತ್ಮರು ಮಾತ್ರ ಅಲ್ಲ, ಭಗವತ್ ಸ್ವರೂಪರು ನೀವಿರಬೇಕು. ಯಾಕೆಂದರೆ ಎಲ್ಲರೂ ಕೂಡ ನಾವು ಕೂಡ ಜೀವಿಗಳು, ಪರಮಾತ್ಮನ ಒಂದು ಅಂಶಗಳು ತಾನೆ. ಅವನು ನಿಜವಾಗಿ ಎಲ್ಲ ರೀತಿಯ ಗುಣಗಳಿಂದ ಪರಿಪೂರ್ಣತನಾಗಿದ್ದಾನೆ ಅಂತ ಹೇಳಿದ್ರೆ ನಮ್ಮಲ್ಲಿಯೂ ಕೂಡ ಅದರದ್ದು ಒಂದು ಅಂಶಿಕ ಭಾಗವಾದರೂ ಅಸ್ತಿತ್ವದಲ್ಲಿ ಇದೆ ಅನ್ನುವಂಥದ್ದು ಸತ್ಯ ತಾನೆ. ಆದರೆ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾವು ಎಷ್ಟರ ಮಟ್ಟಿಗೆ ಇದನ್ನು ಧನಾತ್ಮಕ ಚಿಂತನೆಗಳನ್ನು ಅಳವಡಿಸೋದ್ರ ಮೂಲಕ ಯಾವ ರೀತಿಯಲ್ಲಿ ನಾವು ಆ ಗುಣಗಳನ್ನು ಪ್ರದರ್ಶಿಸ್ತೇವೆ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೇವೆ, ಇನ್ನೊಬ್ಬರಿಗೆ ಇದನ್ನು ಹಂಚ್ತೀವಿ. ಇದರ ಕೊರತೆಯಿಂದಾಗಿ ಮಾತ್ರ ನಮಗೆ ಇವತ್ತು ಸಮಸ್ಯೆ ಉದ್ಭವ ಆಗಿರೋದು. ಆದರೆ ನಾವು ಈ ಕಥೆಯಲ್ಲಿ ನಾವು ಮುಖ್ಯವಾಗಿ ತುಕಾರಾಮ್ಜಿಯವರ ಒಂದು ಕ್ಷಮಾಗುಣ ಪ್ರಧಾನವಾಗಿರ್ತಕ್ಕಂಥ ಒಂದು ಭಾವನೆಯನ್ನು ನಾವು ವೀಕ್ಷಣೆ ಮಾಡಿದರೆ ಸಾಕಷ್ಟು ಅವರಿಗೆ ದೂಷಣೆಗಳು ಬಂದಿದೆ, ಅಪಹಾಸ್ಯ ಮಾಡಿದವರು ಇದ್ದಾರೆ, ಅವರಿಗೆ ಎಲ್ಲ ರೀತಿಯಲ್ಲೂ ಕೀಳರಿಮೆಯನ್ನು ಅವರು ಅನುಭವಿಸ್ತಾರೆ. ಆದರೂ ಕೂಡ ಅವರು ಸಮಾಜದ ಬಗ್ಗೆ ಯಾವುದೇ ರೀತಿಯ ಒಂದು ಪ್ರತೀಕಾರದ ಭಾವ ತೋರದೆ ಎಲ್ಲರನ್ನೂ ಸಮಾನರಾಗಿ ಕಾಣುವಂಥದ್ದು, ಎಲ್ಲರಿಗೂ ಕೂಡ ಭಗವತ್ ಪ್ರೇಮದ ಬಗ್ಗೆ ಚಿಂತನೆ ಬಗ್ಗೆ ಪ್ರವಚನ ಮಾಡುವಂಥದ್ದು. ಈ ಮೂಲಕ ಅವರು ಅಭಂಗ ಸಾಹಿತ್ಯದ ಮೂಲಕ ಮಹಾರಾಷ್ಟ್ರದಲ್ಲಿರ್ತಕ್ಕಂತಹ ಎಲ್ಲ ಸಂತ ಪರಂಪರೆಯಲ್ಲಿ ಶ್ರೇಷ್ಠ ಒಬ್ಬರು ಸಂತರು ಅಂತ ಎನಿಸ್ಕೊಂಡ್ರು. ಆದ್ದರಿಂದ ಈ ಕಥೆಯಿಂದ ಈ ಒಂದು ವಿಚಾರವನ್ನು ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು ಎನ್ನುವಂಥ ಮಾತನ್ನು ಹೇಳ್ತಾ ಇಲ್ಲಿಗೆ ಈ ಕಥೆಯನ್ನು ಮುಗಿಸ್ತೇವೆ.